ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಹೀಗೆ ನಾನಾ ಹೆಸರುಗಳಿಂದ ಕರೆಸಿಕೊಳ್ತಿದ್ದ ಸ್ಯಾಂಡಲ್ವುಡ್ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವತ್ತು ಅರೆಸ್ಟ್ ಆಗಿದ್ದಾರೆ. ನಿಜಕ್ಕೂ ಈ ಘಟನೆಯಿಂದ ಸ್ಯಾಂಡಲ್ವುಡ್ ಬೆಚ್ಚಿ ಬಿದ್ದಿದೆ. ಅಭಿಮಾನಿಗಳಿಗೆ ನಿಜಕ್ಕೂ ಶಾಕ್ ಆಗಿದೆ. ಹಾಗಿದ್ರೆ ಘಟನೆ ಆಗಿದ್ದೇನು ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವ್ಯಕ್ತಿಯೊಬ್ಬರ ಕೊಲೆ ಪ್ರಕರಣದಲ್ಲಿ ಸ್ಯಾಂಡಲ್ವುಡ್ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೈಸೂರಿನಲ್ಲಿರುವ ದರ್ಶನ್ ಅವರ ತೋಟದ ಮನೆಯಲ್ಲಿ ಬೆಂಗಳೂರು ಪೊಲೀಸರು ದರ್ಶನ್ ಅವರನ್ನ ಬಂಧಿಸಿದ್ದಾರೆ. ನಟಿ ಪವಿತ್ರ ಗೌಡ ಅವರಿಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿರುವ ಹಿನ್ನೆಲೆಯಲ್ಲಿ ರೇಣುಕಾ ಸ್ವಾಮಿ ಎಂಬುವರ ಮೇಲೆ ಎರಡು ತಿಂಗಳ ಹಿಂದೆ ದರ್ಶನ್ ಸೇರಿ ಹಲವರು ಹಲ್ಲೆ ನಡೆಸಿದ್ದು, ಇದಾದ ಬಳಿಕ ರೇಣುಕಾ ಸ್ವಾಮಿ ಮೃತಪಟ್ಟಿದ್ರು. ನಟ ದರ್ಶನ್ ಸೇರಿ ಹಲವರು ರೇಣುಕಾ ಸ್ವಾಮಿ ಅವರ ಮರ್ಮಾಂಗಕ್ಕೆ ಹೊಡೆದು ಒದ್ದು ಹಲ್ಲೆ ನಡೆಸಿದ್ರಂತೆ. ಕೊಲೆ ಮಾಡಿದ ಆರೋಪಿಗಳ ಜೊತೆ ದರ್ಶನ್ ನಿರಂತರವಾಗಿ ಸಂಪರ್ಕದಲ್ಲಿದ್ರು ಎಂಬ ಆರೋಪ ಕೇಳಿಬಂದಿತ್ತು. ಈ ಪ್ರಕರಣದಲ್ಲಿ ಈಗ ಪೊಲೀಸರು ದರ್ಶನ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಈ ಮೃತ ರೇಣುಕಾ ಸ್ವಾಮಿ ಏನಿದ್ದಾನೆ, ಅವನು ಬೆಂಗಳೂರಿನ ಒಂದು ಮೆಡಿಕಲ್ ಶಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಆದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಪವಿತ್ರ ಗೌಡಗೆ ಒಂದು ಮೆಸೇಜ್ ಮಾಡ್ತಿರ್ತಾನಂತೆ. ಏನೋ ಕಂಟಿನ್ಯೂ ಆಗಿ ಮೆಸೇಜ್ ಮಾಡ್ತಿದ್ದ. ಅಶ್ಲೀಲವಾಗಿ ಮೆಸೇಜ್ ಅಲ್ಲದೆ ನೀನು ನನ್ನ ಮದುವೆ ಆಗು, ಹಾಗೆ ಹೀಗೆ ಅಂತ ಹೇಳಿ ಮೆಸೇಜ್ ಮಾಡ್ತಿದ್ದಂತೆ. ಈ ವಿಚಾರವನ್ನ ಪವಿತ್ರ ಗೌಡ ದರ್ಶನ್ ಬಳಿ ಹೇಳಿಕೊಳ್ತಾಳೆ. ಚಾಡಿ ಹೇಳ್ತಾಳೆ, ನನಗೆ ಈ ರೀತಿ ಇನ್ಸ್ಟಾಗ್ರಾಮ್ನಲ್ಲಿ ಒಬ್ಬ ಮೆಸೇಜ್ ಮಾಡ್ತಿದ್ದಾನೆ, ಅಸಹ್ಯವಾಗಿ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಪವಿತ್ರ ಗೌಡ ದರ್ಶನ್ ಬಗ್ಗೆ ಬಳಿ ಹೇಳ್ಕೊಳ್ತಾಳೆ. ಇದರಿಂದ ರೊಚ್ಚಿಗೆದ್ದ ದರ್ಶನ್ ಅವ್ರ ಕಡೆಯವ್ರನ್ನ ಕರೆಸಿ ಅವನು ಯಾರು ಅಂತ ಹೇಳಿ ಪತ್ತೆ ಹಚ್ಚಿ ಆ ಇವನ್ ರೇಣುಕಾ ಸ್ವಾಮಿ ಏನಿರ್ತಾನೆ ಅವನ್ನ ಕರೆಸ್ತಾನೆ. ಕರ್ಸ್ ಬಂದಾಗ ಸಿಟ್ಟಿನಲ್ಲಿ ದರ್ಶನ್ ಅವರು ಎರಡು ಕಪಾಲಿಗೆ ಹೊಡಿತಾರೆ. ಅಲ್ಲದೆ ಮರ್ಮಾಂಗಕ್ಕೆ ಏನೋ ಒಂದು ಹತ್ತು ಜನ ಅವರ ಒಂದು ಹತ್ತು ಜನ ಇರ್ತಾರೆ, ಅವರೆಲ್ಲರೂ ಸೇರಿ ಅವನ್ನ ಕಪಾಲಿಗೆ ಹೊಡಿತಾರೆ. ಸುಮಾರು ಕಡೆ ಹೊಡೆದಾಗ ಅವನ ಮರ್ಮಾಂಗಕ್ಕೆ ಪೆಟ್ಟು ಬೀಳುತ್ತೆ. ಈ ಪೆಟ್ಟಿನಿಂದ ಆ ರೇಣುಕಾ ಸ್ವಾಮಿ ಅಲ್ಲೇ ಸತ್ತೋಗ್ತಾನೆ, ಅಥವಾ ಬೇರೆ ಕಡೆ ಎಲ್ಲೋ ಹೀಗ ಸ್ವಲ್ಪ ದಿನ ಸ್ವಲ್ಪ ಸಮಯದ ನಂತರ ಅವನು ಸಾಯ್ತಾನೆ. ಆದರೆ ಅವನ್ನ ಆಸ್ಪತ್ರೆಗೆ ಸೇರಿಸುವ ಅನ್ನೋ ಕೆಲಸವನ್ನ ಯಾರೂ ಮಾಡೋದಿಲ್ಲ, ದರ್ಶನ್ ಮಾಡೋದೇ ಇಲ್ಲ. ನೆಕ್ಸ್ಟ್ ಸತ್ತೋದಾಗ ಏನ್ ಮಾಡೋದು ಅಂತ ಆದಾಗ ಕಾಮಾಕ್ಷಿ ಪಾಳ್ಯದ ಒಂದು ಕಸದ ರಾಶಿಯ ಬಳಿ ರೇಣುಕಾ ಸ್ವಾಮಿ ಅವರ ಹೆಣವನ್ನ ಒಗಸೋಗ್ತಾರೆ. ಕೆಲವರು ಯಾರೋ ಒಂದಿಷ್ಟು ಜನ ನೋಡಿದವರು ಎಲ್ಲೋ ಕುಡ್ಕೊಂಡು ಮಲಗಿದ್ದಾರೆ ಯಾರು ಅಂತ ಎದ್ದು ಹೋಗ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ರು. ಯಾವಾಗ ಆ ಶವವನ್ನ ನಾಯಿ ಎಳೆಯುತ್ತೋ, ರೇಣುಕಾ ಸ್ವಾಮಿ ಅವರ ಶವವನ್ನ ನಾಯಿ ಎಳೆಯೋಕೆ ಶುರು ಮಾಡುತ್ತೋ ಅವಾಗ ಇದೊಂದು ಮೃತ ಶವ, ಈ ಸತ್ತೋಗಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಈ ಈ ಬಗ್ಗೆ ತಿಳಿದ ಕಾಮಾಕ್ಷಿ ಠಾಣೆ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಗಿಳ್ತಾರೆ. ನಂತರ ಈ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾದಾಗ ಆರೋಪಿಗಳು ದರ್ಶನ್ ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಬಾಯ್ಬಿಡ್ತಾರೆ. ನಂತರ ಮೈಸೂರಿನಲ್ಲಿದ್ದಂಥ ದರ್ಶನನ್ನ ಪೊಲೀಸರು ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಯಾವ ರೀತಿ ಈ ತನಿಖೆ ನಡೆಯುತ್ತೆ, ದರ್ಶನ್ ಅವರು ಎಷ್ಟು ದಿನ ಜೈಲು ಶಿಕ್ಷೆ ಅನುಭವಿಸ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ.